ಪುಸ್ತಕ, ಎಲ್ಲ ಬಟ್ಟೆ, ಮಾನ ಮರ್ಯಾದೆ ಮುಚ್ಕೊಳ್ಳಕ್ ಬಟ್ಟೆ ಕೊಟ್ಟಿರೋದು ಇಂದಿರಾ ಗಾಂಧಿ ಅಲ್ಲ, ಸೋನಿಯಾ ಗಾಂಧಿ ಅಲ್ಲ, ಯಾರು ಅಲ್ಲ, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ.
ರಾಜ್ಯದ ಅನೇಕ ಭಾಗಗಳಲ್ಲಿ, ಅಂದರೆ ಎಪ್ಪತ್ತು ಜಾಗಗಳಲ್ಲಿ ಅದಕ್ಕೂ ಮೀರಿ ಹುಟ್ಟುಹಬ್ಬಗಳನ್ನು ಆಚರಣೆ ಮಾಡೋದ್ರ ಮೂಲಕ ಬಡವರ ಹೋರಾಟದ ಜಯದ ಧ್ವನಿ ಇಡೀ ರಾಜ್ಯದಾದ್ಯಂತ ಮೊಳಗುವಂಥದ್ದು.
ಕೆಆರ್ಪುರ ಹಾಗೂ ವಿಜಿನಾಪುರದಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಮತ್ತು ಸಮತಾ ಸೈನಿಕ ದಳದ ನೂತನ ಶಾಖೆಗಳನ್ನು ಆರ್ಪಿಐ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರು ಹಾಗೂ ಸಮತಾ ಸೈನಿಕ ದಳ ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ ಎಂ.ವೆಂಕಟಸ್ವಾಮಿ ಉದ್ಘಾಟಿಸಿದರು.
ಭಾರತದ ಪ್ರಜೆಗಳಾದ ನಾವು
ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ,
ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣತಂತ್ರವನ್ನಾಗಿ ವಿಧಿಯುಕ್ತವಾಗಿ ಸ್ಥಾಪಿಸಿ
ಪ್ರಜಾಸತ್ತಾತ್ಮಕ ಗಣತಂತ್ರವನ್ನಾಗಿ ವಿಧಿಯುಕ್ತವಾಗಿ ಸ್ಥಾಪಿಸಿ
ಅದರ ಎಲ್ಲ ಪ್ರಜೆಗಳಿಗೆ
ಅದರ ಎಲ್ಲ ಪ್ರಜೆಗಳಿಗೆ ಈ ಕೆಳಗಿನ ಸಾಮಾಜಿಕ, ಆರ್ಥಿಕ
ಈ ಕೆಳಗಿನ ಹಕ್ಕುಗಳಾದ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಅಭಿವ್ಯಕ್ತಿ, ನಂಬಿಕೆ, ಭಕ್ತಿ ಮತ್ತು ಆರಾಧನೆಗಳಲ್ಲಿ
ಅಭಿವ್ಯಕ್ತಿ, ನಂಬಿಕೆ, ಭಕ್ತಿ ಮತ್ತು ಆರಾಧನೆಗಳಲ್ಲಿ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಗಳನ್ನು ದೊರಕಿಸಿ ವೈಯಕ್ತಿಕ ಘನತೆ, ದೇಶದ ಒಗ್ಗಟ್ಟು ಮತ್ತು ಐಕ್ಯತೆಗೆ ಎಲ್ಲರಲ್ಲೂ ಭ್ರಾತೃತ್ವವನ್ನು ಪ್ರೋತ್ಸಾಹಿಸಲು ನಿರ್ಧರಿಸಿ ನಮ್ಮ
ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ವೈಯಕ್ತಿಕ ಘನತೆ, ದೇಶದ ಒಗ್ಗಟ್ಟು ಮತ್ತು ಐಕ್ಯತೆಗೆ ಎಲ್ಲರಲ್ಲೂ ಭ್ರಾತೃತ್ವವನ್ನು ಪ್ರೋತ್ಸಾಹಿಸಲು ನಿರ್ಧರಿಸಿ ನಮ್ಮ ಸಂವಿಧಾನ ರಚನಾ ಸಭೆಯಲ್ಲಿ
ಸಂವಿಧಾನ ರಚನಾ ಸಭೆಯಲ್ಲಿ
ಸಾವಿರದ ಒಂಬೈನೂರ ನಲವತ್ತೊಂಬತ್ತು
ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಮಾಹೆಯ
ನವೆಂಬರ್ ಮಾಹೆಯ ಇಪ್ಪತ್ತಾರನೇ ದಿನಾಂಕದಂದು
ಇಪ್ಪತ್ತಾರನೇ ದಿನಾಂಕದಂದು ನಾವಾಗಿ ನಾವೇ ಈ ಸಂವಿಧಾನವನ್ನು ಸ್ವೀಕರಿಸಿ ಶಾಸನವನ್ನಾಗಿ
ನಾವಾಗಿ ನಾವೇ ಈ ಸಂವಿಧಾನವನ್ನು ಸ್ವೀಕರಿಸಿ ಶಾಸನವನ್ನಾಗಿ.
ನಂತರ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರ ರಾಜಕೀಯ ಲಾಭಕ್ಕಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಮೀಸಲು ಅನುದಾನವನ್ನು ಪಂಚ ಗ್ಯಾರಂಟಿಗಳಿಗೆ ಬಳಕೆ ಮಾಡಿಕೊಂಡು ದಲಿತರಿಗೆ ಅನ್ಯಾಯ ಮಾಡುತ್ತಿದ್ದಾರೆ.
ಹಕ್ಕುಪತ್ರ ಕೊಟ್ಟಿರೋದು, ಕೊಡ್ಬೇಕಂತ ಹೇಳಿರೋದು ಯಾವುದೋ ಎಂ ಎಲ್ ಎ ಅಲ್ಲ, ಅಂಬೇಡ್ಕರ್ ಹೇಳಿರೋದು. ಈ ದೇಶದಲ್ಲಿ ಹುಟ್ಟಿದವ್ರಿಗೆ ಮನೆ ಕೊಡಬೇಕು, ಶಾಲೆ ಶಿಕ್ಷಣ ಕಲಿಸ್ಬೇಕು, ಉದ್ಯೋಗ ಕೊಡಬೇಕು, ಅವ್ರಿಗೆ ಭೂಮಿ ಕೊಡ್ಬೇಕಂತ ಹೇಳಿದ್ದು ಎಂ ಎಲ್ ಎ ಅಲ್ಲ, ಇಂದಿರಾ ಗಾಂಧಿ ಅಲ್ಲ, ಸೋನಿಯಾ ಗಾಂಧಿ ಅಲ್ಲ, ಅಥವಾ ಇವತ್ತಿನ ಸಿದ್ದರಾಮಯ್ಯ ಅಲ್ಲ.
ವಿಜಿನಾಪುರ ಸ್ಲಂ ವಾಸಿಗಳಿಗೆ ಕೂಡಲೇ ಹಕ್ಕುಪತ್ರ ನೀಡದಿದ್ದರೆ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದರು.
ಯಾರಾದ್ರೂ ಕಾಂಗ್ರೆಸ್ ಇದ್ರೆ ಬೇಜಾರು ಪಟ್ಕೋಬೇಡ್ರಿ. ಇದು ಬಿಜೆಪಿಯವ್ರಿಗೂ
ಇದೇ
ಅವರ
ಹೇಳ್ತೀನಿ ನಾನು, ಜೆ ಡಿ
ಸಮಯದಲ್ಲಿ
ಎಪ್ಪತ್ತನೇ
ಎಸ್ ಅವ್ರಿಗೂ.
ಆರ್ಪಿಐ ರಾಜ್ಯಾಧ್ಯಕ್ಷರಾದ ಸತೀಶ್ ಮಾತನಾಡಿ, ನಮ್ಮ ಸಂಘಟನೆಯ ವತಿಯಿಂದ ಡಾಕ್ಟರ್ ವೆಂಕಟಸ್ವಾಮಿರವರ ಎಪ್ಪತ್ತನೆಯ ಹುಟ್ಟುಹಬ್ಬವನ್ನು ರಾಜ್ಯದ ಎಪ್ಪತ್ತು ಕಡೆಗಳಲ್ಲಿ ಆಚರಿಸುವ ಮೂಲಕ ದಲಿತರ ನೂರಾರು ವರ್ಷಗಳ ಬೇಡಿಕೆಗಳನ್ನು ಈಡೇರಿಸುವ ಪ್ರಯತ್ನ ಮಾಡಲಾಗುವುದು ಎಂದು ತಿಳಿಸಿದರು.
ಜನ್ಮದಿನಾಚರಣೆ ಏನಿದೆ, ಇವತ್ತು ಬಾಬಾ ಸಾಹೇಬರ ಚಳವಳಿಗೆ ನೂರು ವರ್ಷ ಆಗಿದೆ. ಅಂಬೇಡ್ಕರ್ ಏನು ಸ್ಥಾಪನೆ ಮಾಡಿದಂಥ ಈ ಸಮತಾ ಸೈನಿಕ ದಳ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಹೋರಾಟವನ್ನ ಸುಮಾರು ಐವತ್ತು ವರ್ಷದಿಂದ ಚಳುವಳಿಗಳ ಮೂಲಕ ಹೋರಾಟವನ್ನ ಮಾಡ್ತಾ ಇರ್ತಕ್ಕಂಥ ಅಣ್ಣ ವೆಂಕಟರಮಣ ಅವರ ಈ ಐವತ್ತರ ಒಂದು ನೆಪವನ್ನ, ಜನ್ಮದಿನ ನೆಪವನ್ನ ಮಾಡ್ಕೊಂಡು ಅಂಬೇಡ್ಕರ್ ಚಳುವಳಿಯನ್ನ ಮತ್ತೆ ಒಂದು ಆತ್ಮ ಅವಲೋಕವನ್ನ ಮಾಡ್ಕೊಳ್ಳುವ ಮೂಲಕ ಮುಂದೆ ನಾವು ಚಳುವಳಿ ಯಾವ ದಿಕ್ಕಿನಲ್ಲಿ ತಗೋಗ್ಬೇಕು, ಅಂಬೇಡ್ಕರ್ ಚಳುವಳಿಯನ್ನ ಯಾವ ರೀತಿ ಕಟ್ಟಬೇಕು ಅನ್ನೋ ಸನ್ ದೃಷ್ಟಿಯಿಂದ ಇವತ್ತು ಇಡೀ ರಾಜ್ಯಾದ್ಯಂತ ಅಂಬೇಡ್ಕರ್ ಅಣ್ಣವರ ಜನ್ಮದಿನಾಚರಣೆ ಮಾಡುವ ಮೂಲಕ ಇವತ್ತು ವಿಜಯಪುರದಲ್ಲೂ ಕೂಡ ಇವತ್ತು ಜನ್ಮದಿನಾಚರಣೆ ಜೊತೆಗೆ ಈ ಸುಮಾರು ಎಪ್ಪತ್ತು ವರ್ಷಗಳಿಂದ ಕೂಡ ಇಲ್ಲಿ ವಾಸ ಇದ್ದಂತ ಈ ನಿವಾಸಿಗಳಿಗೆ ಏನು ಹಕ್ಕುಪತ್ರ ಕೊಟ್ಟಿಲ್ಲ.
ಕಾರ್ಯಕ್ರಮದಲ್ಲಿ ಕೇಕ್ ಕತ್ತರಿಸುವ ಮೂಲಕ ಡಾಕ್ಟರ್ ಎಂ ವೆಂಕಟಸ್ವಾಮಿರವರ ಎಪ್ಪತ್ತನೆಯ ಹುಟ್ಟುಹಬ್ಬ ಆಚರಿಸಲಾಯಿತು.
Happy birthday to happy birthday to you dear Venkataramana, happy birthday to you.
ಇದೇ ವೇಳೆ ಮಹಿಳೆಯರಿಗೆ ಸೀರೆ ವಿತರಣೆ ಮಾಡಲಾಯಿತು.
ಆಕಾಶ ಹೆಂಗೋ ಈ ನೀಲಿ ಬಾವುಟನು ಹಾಗೆ ಅಂತ ಹೇಳಿ ಜೋರು ಚಪ್ಪಾಳೆಯೊಂದಿಗೆ ಈ ನೀಲಿ ಬಾವುಟವನ್ನ ಬರ್ರವ, ಒಬ್ರು ಯಾರಾದ್ರೂ ಮುಂದೆ ಬರ್ರಿ.
ಈ ಸಂದರ್ಭದಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ರಾಜ್ಯಾಧ್ಯಕ್ಷ ಸತೀಶ್, ಯುವ ಘಟಕ ರಾಜ್ಯ ಪ್ರಧಾನ ಕಾರ್ಯದರ್ಶಿ ದಲಿತ ಚಳುವಳಿ ನಾಗೇಶ್, ಮಹಿಳಾ ಘಟಕ ರಾಜ್ಯಾಧ್ಯಕ್ಷೆ ರೂಪಕಲಾ, ರಾಜ್ಯ ಸಮಿತಿ ಸದಸ್ಯ ಅಂಬರೀಶ್ ಶ್ರೀನಿವಾಸ್, ಮರಿಯಪ್ಪ, ನಾರಾಯಣ, ಅಂಬಿಕಾ, ಎನ್ ಬಸವ, ಹರೀಶ್ ಅರುಣಾಚಲಂ, ಕೋಟಪ್ಪ ಹಾಜರಿದ್ದರು.
ಬಾ ಸರಸ್ವತಮ್ಮ, ಮುಂದೆ ಬರ್ರಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
R P I ರಾಜ್ಯ ಮಹಿಳಾ ಅಧ್ಯಕ್ಷರಾದಂತಹ ರೂಪಕಲಾರವರು ಅವರು ಸಹ ತಮ್ಮ ತುಂಬ ಹೃದಯದಿಂದ ಈ ವಿಜಯಪುರ ಶಾಖೆಯ ಒಂದು.
ಎಲ್ಲರೂ ಒಟ್ಟಿಗೆ ಸೇರಿ ಈ ನಡೆಸಿದಂಥ ಹುಟ್ಟುಹಬ್ಬ,
ಸಮತಾ ಸೈನಿಕ ದಳ ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ ಎಂ ವೆಂಕಟಸ್ವಾಮಿ ಪ್ರತಿಕ್ರಿಯೆ ನೀಡಿದರು.
ಅದಕ್ಕೆ ಈ ಊರಿನ ಜನರಿಗೆ ಬರಬೇಕಾಗಿರ್ತಕ್ಕಂಥ ಹಕ್ಕುಪತ್ರದ ಹೋರಾಟಕ್ಕೆ ಕರೆ ಕೊಟ್ಟಿದ್ದೀನಿ. ಈ ಹೋರಾಟ ಯಶಸ್ವಿ ಆದರೆ ಇವರು ಕಟ್ಕೊಟ್ಟ ಕಟ್ಕೊಂಡಿರ್ತಕ್ಕಂಥ ಮನೆಗಳು, ಆ ಮನೆಗಳು ಕಾಯಮಾಗಿ ಇವರು ಪಾಲಾಗಬೇಕಂತ ಹೇಳಿದ್ರೆ ಈ ಹೋರಾಟವನ್ನು ಯಶಸ್ವಿ ಮಾಡೋದಕ್ಕೆ ಇಡೀ ಊರಿನ ಜನ ಒಂದು ದಿವಸ ಬಂದ್ ಮಾಡಿ, ವಿಜಯಪುರವನ್ನು ಬಂದ್ ಮಾಡಿ ಹೋರಾ ಈ ಹಕ್ಕುಪತ್ರದ ಹೋರಾಟಕ್ಕೆ ಮುಂದಾಗಬೇಕು ಅಂತೇಳಿ ಏನು ಭರವಸೆ ಕೊಟ್ಟಿದ್ದಾರೆ. ಆ ಭರವಸೆ ಅಂತ ಅವರು ಬದುಕು ಕಟ್ಟೊಳ್ ಕಟ್ಕೊಳ್ಳೋಕೆ ಬೇಕಾಗಿರ್ತಕ್ಕಂಥ ಮನೆ ಏನಿದೆ, ಮನೆಯ ಹಕ್ಕುಪತ್ರಕ್ಕೆ ಹೋರಾಟದ ಅವಕಾಶ ಇವತ್ತು ಇದುವರೆಗೂ ಆಗಿಲ್ಲ. ಅವ್ರಿಗೆ ಕಾಂಗ್ರೆಸ್ನವ್ರು ನಂಬಿದ್ರು ಹಕ್ಕುಪತ್ರ ಕೊಟ್ಟಿಲ್ಲ, ಜೆ ಡಿ ಎಸ್ನವ್ರು ನಂಬಿದ್ರು ಅವ್ರಿಗೆ ಹಕ್ಕುಪತ್ರ ಕೊಟ್ಟಿಲ್ಲ, ಬಿ ಬಿ ಜೆ ಪಿಯವರು ಅವ್ರಿಗೆ ವೋಟ್ ಕೊಟ್ಟರು ಅವರು ಕೂಡ ಹಕ್ಕುಪತ್ರ ಕೊಟ್ಟಿಲ್ಲ. ಅದು ಹಕ್ಕುಪತ್ರ ಕೊಡುವಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಏನು ಬರ್ಕೊಟ್ರೋ ಬಡವರು ಬೇಕಾಗಿರ್ತಕ್ಕಂಥ ಹಕ್ಕುಪತ್ರ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಕಟ್ಟಿರ್ತಕ್ಕಂಥ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಮತ್ತು ಸಮತಾ ಸೈನಿಕ ದಳದ.
ಏನು ಇವತ್ತು ವಿಜಯಪುರ ಶಾಖೆ ಉದ್ಘಾಟನೆ ಅಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ಮಾಡಿದ್ರಿ.
ಎಸ್ಎಸ್ಟಿ ಯುವ ಘಟಕ ರಾಜ್ಯ ಪ್ರಧಾನ ಕಾರ್ಯದರ್ಶಿ ದಲಿತ ಚಳುವಳಿ ನಾಗೇಶ್ ಪ್ರತಿಕ್ರಿಯೆ ನೀಡಿದರು.
ನಮಗೆ ಜೀವನದಲ್ಲಿ ಇದೊಂದು ಗುರಿ ಅನ್ಕೊಂಡ್ಬಿಟ್ಟಿದ್ದೀರಿ. ಅಣ್ಣ ಎಪ್ಪತ್ತು ವರ್ಷದ ಕಾಲಿಟ್ಟಿರೋದಕ್ಕೆ ನಮಗೆ ತುಂಬ ಸಂತೋಷ ಆಗ್ತಿದೆ. ಅದರಿಂದ ಇಡೀ ರಾಜ್ಯಾದ್ಯಂತ ಅಣ್ಣವರವರ ಎಪ್ಪತ್ತನೇ ಹುಚ್ಚು ಹುಟ್ಟುಹಬ್ಬನ ಏನು ಆಚರಣೆ ಮಾಡ್ಬೇಕಂತಿದಾರೋ ಅದರ ಎಲ್ಲರ ಜೊತೆ ಜೊತೆಗೂ ನಮ್ಮ ಸಂಘಟನೆಯವರು, ನಮ್ಮ ಪದಾಧಿಕಾರಿಗಳ ಜೊತೆ ಸೇರ್ಕೊಂಡು ನಾವು ಇನ್ನೂ ವಿಜೃಂಭಣೆಯಿಂದ ಆಚರಣೆ ಮಾಡ್ಬೇಕಂತ ನಾವೆಲ್ಲ ಅಂದ್ಕೊಂಡಿದ್ದೀರಿ. ಇವತ್ತು ಎಪ್ಪತ್ತೆರಡು ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ವಿಜಯಪುರದಲ್ಲಿ ಮಹಿಳೆಯರಿಗೆ ಸೀರೆ ಕೊಡೋ.